ಇಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷಿ ಧಾರಣ ಹಾಗೂ ಅದಕ್ಕೆ ಸಂಬಂಧಿಸಿದ ಜಪಿಸಬೇಕಾದ ಮಂತ್ರವನ್ನು ನೋಡೋಣ. ಈ ರೀತಿಯಾಗಿಯೂ ಪ್ರತಿಯೊಬ್ಬ ಮನುಷ್ಯನೂ ಆಯಾ ಸ್ಥಾನದಲ್ಲಿ ಧಾರಣೆ ಮಾಡಿ ಜೀವನದಲ್ಲಿ ಚಿರಸುಖ ಸಂಪದವನ್ನು ಕಾಣಬಹುದು. ಯಾರು ಸಂಶಯಾತ್ಮಕ ಭಾವನೆಯಿಂದ ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳುತ್ತಾರೆಯೋ ಅವರು ದುಃಖಕ್ಕೆ ಗುರಿಯಾಗುತ್ತಾರೆ. ಜಪಾನುಷ್ಠಾನ ನಿರತರಾದ ಪ್ರತಿಯೊಬ್ಬ ಮಾನವನು ಅವಶ್ಯವಾಗಿ ರುದ್ರಾಕ್ಷಿ ಧಾರಣೆ ಮಾಡಬೇಕು. ಗುರು ಹಸ್ತಸ್ಪರ್ಶದಿಂದಲೇ ರುದ್ರಾಕ್ಷಿಯನ್ನು ಧರಿಸಿಕೊಳ್ಳಬೇಕು. ಸ್ವಯಂ ಧಾರಣೆ ಮಾಡಿಕೊಂಡರೆ ನಿಜಕ್ಕೂ ಫಲವಿಲ್ಲ. ಅದೇ ರೀತಿ ರುದ್ರಾಕ್ಷಿ ಧಾರಣೆ ಮಾಡಿಕೊಳ್ಳುವುದಕ್ಕೂ ಸೂಕ್ತವಾದ ಸಮಯವಿರುತ್ತದೆ. ಗ್ರಹಣ ಕಾಲ, ಮಹಾತ್ಮರ ಜನ್ಮದಿನಾಚರಣೆ, ಸಂಕ್ರಾಂತಿ, ಶಿವರಾತ್ರಿ, ಶ್ರಾವಣ ಸಮಯ, ಪೂರ್ಣಿಮಾ, ಸೋಮವಾರ ದಿನದಲ್ಲಿ ಧಾರಣ ಮಾಡಿಕೊಳ್ಳಬೇಕು. 108 ರುದ್ರಾಕ್ಷಿಯ ಮಾಲೆಯನ್ನು ಸತತ ಧಾರಣ ಮಾಡುವುದರಿಂದ ಒಂದು ಅಶ್ವಮೇಧಯಾಗದ ಫಲವೂ ಪ್ರಾಪ್ತಿಯಾಗುತ್ತದೆ. ರುದ್ರಾಕ್ಷಿ ಮಾಲೆಯಿಂದ ಜಪ ಮಾಡುವವರು ಮೃಗಚರ್ಮ, ವ್ಯಾಘ್ರಚರ್ಮ ಆಸನದ ಮೇಲೆ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಜಪ ಮಾಡಿದರೆ ಶೀಘ್ರವಾಗಿ ಕಾರ್ಯಸಿದ್ಧಿಯಾಗುತ್ತದೆ. ಹಾಗಂತ ಇಂದಿನ ಕಾಲದಲ್ಲಿ ಮೃಗಚರ್ಮ ಹಾಗೂ ವ್ಯಾಘ್ರಚರ್ಮದ ಆಸನದ ಮೇಲೆ ಕುಳಿತುಕೊಳ್ಳುವುದಕ್ಕೆ ಅಸಾಧ್ಯ.
ಏಕೆಂದರೆ ಸಕಲ ಜೀವಿಗಳಲ್ಲೂ ನಾವು ದೈವವನ್ನೇ ಕಾಣುತ್ತೇವೆ. ಆದ್ದರಿಂದ ನೆಲದ ಮೇಲೆ ಒಂದು ಆಸನವನ್ನು ಮಾಡಿಕೊಂಡು ಅವುಗಳ ಮೇಲೆ ನೇರವಾಗಿ ನೆಲಕ್ಕೆ ಕುಳಿತುಕೊಳ್ಳದೆ ಚಾಪೆಯನ್ನು ಅಥವಾ ಯಾವುದಾದರೂ ಜಮಖಾನವನ್ನು ಹಾಸಿಕೊಂಡು ಅದರ ಮೇಲೆ ಕುಳಿತುಕೊಂಡು ಜಪ ಮಾಡುವುದು ಉತ್ತಮ. ಅದು ಇಲ್ಲಾಂದರೆ ಒಳ್ಳೆಯ ಆಸನ ಬೇಕೆಂದರೆ ದರ್ಬೆಯ ಆಸನ ಉಪಯೋಗಿಸಬಹುದು. ಅದೇ ರೀತಿ ರುದ್ರಾಕ್ಷಿಗಳಲ್ಲಿ ಉತ್ತಮ ರುದ್ರಾಕ್ಷಿ ಯಾವುದೆಂದು ಯೋಚಿಸುವಿರೇ? ಮೆಣಸಿನ ಕಾಳಿನಷ್ಟು ರುದ್ರಾಕ್ಷಿ ಕನಿಷ್ಠವಾದವು ಕಡಲೆ ಕಾಳಿನಷ್ಟೂ ಶ್ರೇಷ್ಠ. ಅದಕ್ಕಿಂತ ಸ್ವಲ್ಪ ಗಾತ್ರವಾದವು ಜಪಮಾಲೆಗೆ ಮತ್ತು ಧಾರಣ ಮಾಡಲಿಕ್ಕೆ ಉತ್ತಮ. ಈ ವಿಧದಲ್ಲಿ ತಿಳಿದುಕೊಂಡು ನಡೆದದ್ದಾದರೆ ಯಾವ ದೋಷವಿರುವುದಿಲ್ಲ. ಯಾವ ರುದ್ರಾಕ್ಷಿ ಭಿನ್ನವಾಗದೆ ಮುಳ್ಳಿನಿಂದ ಕೂಡಿ ಗಟ್ಟಿಯಾಗಿ ಗಾತ್ರವಾಗಿ ಇರುವುದು ಅದು ಧಾರಣೆ ಮಾಡಿದ ವ್ಯಕ್ತಿಯ ಮನೋರಥವನ್ನು ಪೂರ್ಣ ಮಾಡುತ್ತದೆ. ಅದೂ ಅಲ್ಲದೆ ಸರ್ವದೋಷ ನಿವಾರಣೆಯನ್ನೂ ಸಹ ಮಾಡುತ್ತದೆ ಎಂದು ಸಂಕಲ್ಪಿಸಬಹುದಾಗಿದೆ. ಒಂದು ಮುಖದ ರುದ್ರಾಕ್ಷಿಯಿಂದ 13 ಮುಖದ ರುದ್ರಾಕ್ಷಿಯವರೆಗೆ ಧರಿಸಿಕೊಳ್ಳುವುದರಿಂದ ಸಿದ್ಧಿ, ಧನ, ಧಾನ್ಯ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಪ್ರತಿದಿನ ಜಪ ಮಾಡುವವರು ಬಿಲ್ವಪತ್ರಿ, ಪುಷ್ಪ, ಧೂಪ, ದೀಪಾದಿಗಳ ಕರ್ಪೂರದಿಂದ ಪೂಜೆ ಮಾಡಿ ಈ ಕೆಳಗಿನ ಮಂತ್ರಸ್ಮರಣೆ ಮಾಡಿ ನಮಸ್ಕರಿಸಿ ಜಪ ಮಾಡಬೇಕು. ಮಂತ್ರ: ರುದ್ರಾಕ್ಷಿ ವೃಕ್ಷ ಬೀಜಾಯ ಭೂತಿ ಸಂಭೂತಿ ಹೇತವೇ ನೇತ್ರತ್ರಯಾಯ ರುದ್ರಾಯ ನಮೋ ಲೋಕಹಿತಾರ್ಥನೆ ಎಂದು ನಮಸ್ಕರಿಸಬೇಕು. ಭದ್ರಾಕ್ಷಿ. ಭದ್ರಾಕ್ಷಿಗಳೆಂದರೆ ಅವುಗಳಿಗೆ ಮುಖವಿರುವುದಿಲ್ಲ ಮತ್ತು ಮೈತುಂಬ ಮುಳ್ಳೂ ಇರುವುದಿಲ್ಲ, ಕಳೆ ಇರುವುದಿಲ್ಲ. ಇವುಗಳನ್ನು ಧಾರಣೆ ಮಾಡಬಾರದು. ಹಣದ ದುರಾಸೆಗಾಗಿ ಭದ್ರಾಕ್ಷಿಯನ್ನು ರುದ್ರಾಕ್ಷಿ ಎಂದು ಮಾರುತ್ತಾರೆ. ಭದ್ರಾಕ್ಷಿ ಬಾರೆಯ ಬೀಜದೋಪಾದಿಯಲ್ಲಿರುತ್ತದೆ. ಅದಕ್ಕೆ ಕೃತ್ರಿಮವಾಗಿ ತೂತು ಮಾಡಿ ದಾರ ಪೋಣಿಸಿ ಇಟ್ಟಿರುತ್ತಾರೆ. ರುದ್ರಾಕ್ಷಿಯು ಸ್ವಯಂ ರಂಧ್ರವಾಗಿರುತ್ತದೆ. ಭದ್ರಾಕ್ಷಿಗೆ ಸ್ವಯಂ ರಂಧ್ರವಿರುವುದಿಲ್ಲ, ಕೃತ್ರಿಮ ರಂಧ್ರ ಇರುವುದು. ಇದನ್ನು ಪರಿಶೀಲಿಸಿ ತೆಗೆದುಕೊಳ್ಳುವುದು ಉತ್ತಮ. ಅದೇ ರೀತಿ ಮಾಲೆ ವಿಚಾರ ಬಂದರೆ ಕೇವಲ ಸಂಖ್ಯಾ ನೆನಪಿಗಾಗಿಯೇ 108 ಮಣಿಗಳ ಮಾಲೆಯನ್ನು ಪೂರ್ವಜರು ಮಾಡಿರುವುದಿಲ್ಲ.
ಹಾಗಿದ್ದ ಪಕ್ಷದಲ್ಲಿ ಸ್ಥಾನಗಳಿಗೆ ಅನುಸರಿಸಿ ಆಯಾಯ ಮುಖದ ರುದ್ರಾಕ್ಷಿ ಧಾರಣವನ್ನು ಶ್ರುತಿ, ಸ್ಮೃತಿ, ಪುರಾಣ, ಆಗಮ, ಉಪನಿಷತ್ತುಗಳಲ್ಲಿ ಹೇಳುತ್ತಿರಲಿಲ್ಲ. ರುದ್ರಾಕ್ಷಿಯ ಮಾಲೆಯ ಉಪಯೋಗವು ಧಾರ್ಮಿಕ ತತ್ವಾನುಕ್ರಮವಾಗಿದೆ. ರುದ್ರಾಕ್ಷಿಯಲ್ಲಿ ಬೇರೆ ಬೇರೆ ಜಾತಿಯ ಮಾಲೆಯನ್ನೂ ಸಹ ಜಪ ಮಾಡಲು ಮಹಾತ್ಮರು ಉಪಯೋಗಿಸಿದ್ದಾರೆ. ಆದರೆ ಪ್ರಪ್ರಥಮವಾಗಿ ರುದ್ರಾಕ್ಷಿಯ ಮಹತ್ವವನ್ನು ಎಲ್ಲ ಮಹರ್ಷಿಗಳೂ ಬಿಂಬಿಸಿದ್ದಾರೆ. ಅದೇ ರೀತಿ ಪುತ್ರಜೀವಮಾಲೆ, ಪುತ್ರ ಸಂತಾನವಿಲ್ಲದವರು ಈ ಮಾಲೆಯನ್ನು ಧರಿಸಿ ಜಪ ಮಾಡಿದರೆ ಸಂತಾನವಾಗುತ್ತದೆ ಎಂಬುದಾಗಿ ಪುರಾಣ ಪ್ರತೀತಿ ಇದೆ. ಇದು ಸಾಮಾನ್ಯವಾಗಿ ಒಂದು ಗಿಡದ ಫಲವು, ಇದಕ್ಕೆ ಮುಖವಿರುವುದಿಲ್ಲ. ಅದೇ ರೀತಿ ಮುತ್ತಿನ ಮಾಲೆ, ಇದು ಸೌಭಾಗ್ಯವನ್ನು ಅನುಗ್ರಹಿಸುತ್ತದೆ. ಮನಃಶಾಂತಿ ಅಲ್ಲದೆ ಪ್ರಾಪಂಚಿಕ ಸುಖ ಸಂಪತ್ತು ಸಹ ಪ್ರಾಪ್ತಿ ಮಾಡಿ ಮಾನವ ಕುಲವನ್ನು ಉದ್ಧರಿಸುತ್ತದೆ. ಸ್ಫಟಿಕ ಮಣಿಮಾಲೆ ಅರ್ಥ ಸಂಪತ್ತನ್ನು ಕೊಡುತ್ತದೆ. ಈ ಮಣಿಯು ಮಾನವ ಸೃಷ್ಟಿಯು, ಇದು ಕೃತ್ರಿಮದಿಂದ ಕೂಡಿದೆ. ಕುಶಮಾಲೆ ಪಾಪವನ್ನು ಹರಣ ಮಾಡುತ್ತದೆ. ಬಂಗಾರದ ಮಣಿಮಾಲೆ ಸರ್ವ ಮನೋರಥ ಪೂರ್ಣಗೊಳಿಸುತ್ತದೆ. ಸದಾ ಕಲ್ಯಾಣಮಯವಾದುದು, ಸದಾ ಶುದ್ಧವಾದುದು. ಶ್ವೇತಶೀಲಾಮಾಲೆ ತಾತ್ಕಾಲಿಕ ಶಾಂತಿ ಸುಖ ಕೊಡುತ್ತದೆ. ಅರಿಷ್ಟಮಾಲೆ ಇದು ಅರಿಷ್ಟವನ್ನು ನಾಶ ಮಾಡುತ್ತದೆ. ಜಂಗಮಪೋತ ಮಾಲೆ ಇದು ಒಂದು ಜಾತಿಯ ಗಿಡ. ಈ ಮಾಲೆಯನ್ನು ಧರಿಸುವುದರಿಂದ ವಿದ್ಯಾಪ್ರಾಪ್ತಿಯನ್ನುಂಟು ಮಾಡುತ್ತದೆ. ಇವುಗಳೆಲ್ಲಕ್ಕಿಂತ ರುದ್ರಾಕ್ಷಿ ಮಾಲೆಯನ್ನು ಅಧಿಕವಾಗಿ ಋಷಿಮುನಿಗಳು ಉಪಯೋಗಿಸಿದ್ದಾರೆ. ಪುರಾಣ ಉಪನಿಷತ್ತುಗಳಲ್ಲಿ ವಿಧಿಯುಕ್ತವಾಗಿರುವುದನ್ನು ಓದಿದ್ದೇವೆ. ರುದ್ರಾಕ್ಷಿಗೆ ಅಧಿಕ ಪ್ರಮಾಣದಲ್ಲಿ ಮಹತ್ವ ಕೊಡುತ್ತಾ ಬಂದಿದ್ದಾರೆ. ಶಿವ ಪುರಾಣಾದಿಗಳು ಇದಕ್ಕೆ ಪ್ರಬಲ ಪ್ರಮಾಣವಾಗಿವೆ. ಆಸನಲ್ಲದ ಅನುಷ್ಠಾನ, ಜಲಸ್ಪರ್ಶ ಇಲ್ಲದ ದಾನ, ಸಂಖ್ಯಾಹೀನ ಜಪ ಇವು ನಿಷ್ಫಲವಾದವುಗಳು. ಆದ ಪ್ರಯುಕ್ತ ರುದ್ರಾಕ್ಷಿ ಮಾಲೆಯನ್ನು ಅವಶ್ಯವಾಗಿ ಜಪಕ್ಕೆ ಉಪಯೋಗಿಸಲು ಶಾಸ್ತ್ರಗಳು ಅನುಮತಿಸಿವೆ. ಕೊನೆಯದಾಗಿ ಆರೋಗ್ಯ ಮತ್ತು ಬಲವನ್ನು ಕೊಡುವ 108 ಮಣಿಗಳ ರುದ್ರಾಕ್ಷಿ ಮಾಲೆ ಸರ್ವ ಕಾರ್ಯಗಳಲ್ಲಿ ಸಿದ್ಧಿ ಕೊಡುತ್ತದೆ. 100 ಮಣಿಗಳ ರುದ್ರಾಕ್ಷಿ ಮಾಲೆ ಮುಕ್ತಿ ಪ್ರಧಾನವಾದದ್ದು. 57 ಮತ್ತು 27 ಮಣಿಗಳ ರುದ್ರಾಕ್ಷಿ ಮಾಲೆ ಅನಂತ ಫಲಪ್ರಾಪ್ತಿ ಕೊಡುತ್ತವೆ. 32 ಮಣಿಗಳ ಮಾಲೆಯು ಧನ, ಧಾನ್ಯ, ಸಕಲ ಸಂಪದವನ್ನು ಅನುಗ್ರಹಿಸುತ್ತದೆ ಎಂದು ಪುರಾಣಗಳು ತಿಳಿಸುತ್ತವೆ. 108 ಮಣಿ ರುದ್ರಾಕ್ಷಿಯ ಮಾಲೆಯು ಒಂದು ದಾರ್ಶನಿಕವಾದುದು.
ವೈಜ್ಞಾನಿಕವಾದುದು. ಯಾಕೆಂದರೆ ಮನುಷ್ಯನ ಸಹಜ ಶ್ವಾಸೋಚ್ಛ್ವಾಸವು ಸ್ವಾಭಾವಿಕವಾಗಿ ದಿನಕ್ಕೆ 21,600 ಬಾರಿ ನಡೆಯುತ್ತದೆ. ಪ್ರತಿ ಶ್ವಾಸೋಚ್ಛ್ವಾಸವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಶಿವನಾಮ ಝೇಂಕಾರದ ಮೃದು ಮಧುರ ಮಾಧುರ್ಯ ಮಂಜುಳ ನಾದಾಮೃತಪಾನ ಮಾಡಿಸುವುದು. ಮನು ಮಹರ್ಷಿ ಪ್ರಮಾಣದಂತೆ ಕಡಿಮೆ ಎಂದರೆ ಪ್ರತಿಯೊಬ್ಬ ಮನುಷ್ಯನು ಪರಮಾತ್ಮನ ನಾಮಸ್ಮರಣೆಯ ಜಪವನ್ನು 108 ಸಾರಿ ಮಾಡಬೇಕೆಂದು ತಿಳಿಸಿದ್ದಾರೆ. ಆ ಪ್ರಕಾರವಾದರೂ ಸಹ 108 ಮಾಲೆಯು ಅವಶ್ಯಕವಾಗಿ ಬೇಕಾಗುತ್ತದೆ. ಇದೂ ಅಲ್ಲದೆ ನಿತ್ಯ ಜಪಾನುಷ್ಠಾನ ನಿರತರಾದ ಸದ್ಭಕ್ತ ಜೀವಿಗಳು 21,600 ಮಣಿಗಳ ಮಾಲೆಯನ್ನು ಧರಿಸುವ ವಿಧಾನವನ್ನೂ ಸಹ ಪುರಾಣಗಳು ವಿವರಿಸಿವೆ. ಅದೇ ರೀತಿ ಮಂತ್ರಜಪ ವಿಧಾನ. ಈ ಮಂತ್ರಜಪವನ್ನು ಮೂರು ಪ್ರಕಾರವಾಗಿ ಮಾಡಲಾಗಿದೆ. ವಾಚಕ, ಉಪಾಂಶು, ಮಾನಸಿಕ ಜಪ ಎಂದು ವಿಂಗಡಿಸಲಾಗಿದೆ. ಅದರಲ್ಲಿ ವಾಚಕ ಮಂತ್ರಜಪ ಮಾಡುವಾಗ ಇನ್ನೊಬ್ಬರಿಗೆ ಕೇಳುವಂತೆ ಉಚ್ಚಾರ ಮಾಡುವುದೇ ವಾಚಕ. ಇದು ಸಾರ್ವತ್ರಿಕವಾಗಿ ಜಾತ್ರೆ, ದೇವಸ್ಥಾನ, ಮಠಗಳಲ್ಲಿ ಸಾಪ್ತಾಹಿಕ ರೂಪವಾಗಿ ಗಟ್ಟಿಯಾಗಿ ತಾಳ, ತಂಬೂರಿ ಮುಂತಾದ ಸಲಕರಣೆಗಳಿಂದ ಮಂತ್ರ ಹೇಳುತ್ತಾರೆ. ಅಲ್ಲದೆ ಒಬ್ಬರೇ ಕುಳಿತು ಗಟ್ಟಿಯಾಗಿ ಮಂತ್ರ ಉಚ್ಚಾರಣೆ ಮಾಡುವುದೂ ಸಹ ವಾಚಕವಾಗಿದೆ. ವಾಚಕ ಜಪ ಮಾನವ ಕಲ್ಯಾಣಕ್ಕೆ ಪ್ರಸಿದ್ಧವಾದುದು. ಈ ವಿಧವಾಗಿ ರುದ್ರಾಕ್ಷಿಯನ್ನು ಹಿಂದೂ ಧರ್ಮದಲ್ಲಿ ವೈದಿಕ ಸಂಪ್ರದಾಯಕರು, ವೇದಾಂತಿಗಳು ಉಪಯೋಗಿಸುತ್ತಾ ಬಂದಿದ್ದಾರೆ. ಎರಡನೇದಾಗಿ ಉಪಾಂಶು. ಕೇಳಿಸದಂತೆ ಮೆಲ್ಲಗೆ ಜಪಿಸುವುದಕ್ಕೆ ಉಪಾಂಶು ಜಪ ಎಂದು ಕರೆಯುತ್ತಾರೆ. ಮೂರನೆಯದಾಗಿ ಮಾನಸಿಕ ಜಪ. ತುಟಿ ಮತ್ತು ನಾಲಿಗೆಯೂ ಸಹ ಅಲುಗದಂತೆ ಅಂತರಂಗದಲ್ಲಿಯೇ ಜಪಿಸುವುದಕ್ಕೆ ಮಾನಸಿಕ ಜಪ ಎಂದು ಕರೆಯುತ್ತಾರೆ. ಮಾನಸಿಕ ಜಪವು ಸರ್ವ ಪ್ರಸಿದ್ಧವಾದುದು. ಕೊನೆಯಲ್ಲಿ ಭಾರತೀಯ ಆಧ್ಯಾತ್ಮ ಸಂಸ್ಕೃತಿಯಲ್ಲಿ ದೇವತಾರ್ಚನೆಯ ಸಾಮಗ್ರಿಗಳಿಗೆ ಬಹು ಮಹತ್ವವನ್ನು ಕೊಟ್ಟಿರುತ್ತಾರೆ. ಈ ಸಲಕರಣೆಗಳು ಸ್ಮರಣೆಯಿಂದಲೂ ಸ್ಪರ್ಶದಿಂದಲೂ ಧಾರಣೆಯಿಂದಲೂ ಮನುಷ್ಯನ ಮೈಮನ ಮಾತು ಶುದ್ಧಗೊಳಿಸಿ ಉತ್ತಮರನ್ನಾಗಿ ಪರಿವರ್ತಿಸುತ್ತವೆ.
ವೀರಶೈವ ಸಂಸ್ಕೃತಿಯ ಅಷ್ಟಾವರಣಗಳಲ್ಲಿ ಮಂತ್ರವೂ ಮಹತ್ವವಾದದ್ದು. ಮಂತ್ರ ಮೂಲಕವೇ ಉಳಿದ ಆವರಣಗಳು ಭಕ್ತನಲ್ಲಿ ಸ್ಥಿರವಾಗುತ್ತವೆ. ಆದ ಕಾರಣ ಮಂತ್ರೋಪದೇಶಕ್ಕೆ ಮಹತ್ವದ ಸ್ಥಾನವಿದೆ. ಆದರೆ ಜಪಿಸಲು ರುದ್ರಾಕ್ಷಿಯು ಮುಖ್ಯ ಸಾಧನವಾಗಿದೆ. ವಿಭೂತಿ ಮಂತ್ರದ ಪ್ರಕಾಶವಾಗಿದೆ. ಅಷ್ಟಾವರಣದಲ್ಲಿ ರುದ್ರಾಕ್ಷಿಯು ಒಂದು ಅಂಗವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷ ಜಾಬಲೋಪನಿಷತ್ತನ್ನು ನೋಡೋಣ. ಹರ ಹರ ಮಹಾದೇವ.